ಆ ಫೋಟೋದಲ್ಲಿ ಕಾಣ್ತಿರುವಂಗೆ ಸಿಗರೇಟ್ ಕೂಡ ಕೈಯಲ್ಲಿದೆ ಅಂತ ಅನ್ಸತ್ತೆ. ಬಹುಶಃ ಇದೆಲ್ಲವೂ ಕೂಡ ನೀವು ನೋಡ್ದಂಗೆ ಸರ್, ಇದೆಲ್ಲವೂ ಕೂಡ ತಪ್ಪು ಅಂತ ಅನ್ಸತ್ತಲ್ವಾ ಸರ್?
ನಾನೇ ಅಲ್ಲ, ಈ any common man for that matter, ಏನೂ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಕೂಡ ಇದನ್ನು ನೋಡಿದ ತಕ್ಷಣ no one will appreciate this.
So ಹೊರಗಡೆ ಹೆಂಗಿದ್ದಾರೆ ಹಂಗೂ ಒಳಗಡೆ ಇದ್ದಾರೆ. ಸೊ ಅವರಲ್ಲಿ ಬದಲಾವಣೆ ಏನು ಬರುತ್ತೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ.
ಅದರಲ್ಲಿ ಬದಲಾವಣೆ ಮಾಡೋದು ಕಾನೂನು ಚೌಕಟ್ಟಿನಲ್ಲಿ ನ್ಯಾಯಾಲಯ ಇದೆ, ಇನ್ವೆಸ್ಟಿಗೇಷನ್ ಇದೆ, ಅದೆಲ್ಲ ಅದು ಬೇರೆ ಒಂದು ಪ್ರಕಾರದಲ್ಲಿ ನಡೀತದೆ. ಇಲ್ಲಿ ಅವರನ್ನು ಯಾವ ರೀತಿ ನಡ್ಸ್ಕೋಬೇಕು, ಅವರ ಇತಿಮಿತಿಗಳೇನು, ಅವ್ರಿಗೆ ಯಾವ ರೀತಿ ಎಷ್ಟೋರ್ಗೂ ಸವಲತ್ತುಗಳು ಕೊಡಬೇಕು ಅನ್ನೋದನ್ನು ಆ ಮ್ಯಾನ್ಯುವಲ್ ಇರೋ ಪ್ರಕಾರ ನಡ್ಕೊಂಡು ಹೋಗ್ಬೇಕು ಅವರು. ಇದು simple, very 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 simple. ಸಾಧಾರಣವಾಗಿರ್ತಕ್ಕಂಥ ವ್ಯಕ್ತಿ ಕೂಡ ಇದು ಸರಿ ಅಂತ ಕೂಡ ಹೇಳೋದಿಲ್ಲ.
ಸರ್, ನಿಮಗೆ ತಿಳಿದಂಗೆ ಸರ್, ಜೈಲಿನ ಮ್ಯಾನ್ಯುವಲ್ ಅಂದ್ರೆ ಸಾಮಾನ್ಯವಾಗಿ ಹೇಗಿರುತ್ತೆ ಸರ್? ಒಬ್ಬ ಸಾಮಾನ್ಯ ಕೈದಿ ಹೇಗಿರಬೇಕು, ಅವ್ರಿಗೆ ಏನೆಲ್ಲ ಒದಗಿಸ್ಬೇಕು, ಏನೆಲ್ಲ ಕೊಡಬಾರ್ದು?
ಮ್ಯಾನ್ಯುವಲ್ನಲ್ಲಿ ಇರ್ತದೆ ಅದು. ಅದು ಡೀಟೇಲ್ ಆಗಿ ನನಗೆ ಯಾಕಂದರೆ ಅಷ್ಟು ಡೀಟೇಲ್ ನಾನು ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ಆದರೆ ಆರೋಪಿಗಳಿಗೆ ಈಗ ಫಾರ್ ಎಕ್ಸಾಂಪಲ್ ಇದೇ ವ್ಯಕ್ತಿಗೆ ಮನೆಯಿಂದ ಊಟ ತಂದು ಕೊಡಬಾರ್ದು ಅಂತ ಕೂಡ ನ್ಯಾಯಾಲಯದಲ್ಲಿ ಕೂಡ ಆದೇಶ ಮಾಡಿದೆ. ಅಂದರೆ ಏನದಕ್ಕೆ ಅರ್ಥ? ಅವ್ರು ಕೇಳಿದ್ದೆಲ್ಲ ಕೊಡಬೇಕು ಅಂತಲ್ಲ, ನಿಮ್ಮ ಮ್ಯಾನ್ಯುವಲ್ನಲ್ಲಿ ನಿಮ್ಮ ಈ ಚೌಕಟ್ಟಿನಲ್ಲಿ ಏನೇನು ಕೊಡಬೇಕು, ಏನು ಕೊಡಬಾರ್ದು, ಯಾವ ರೀತಿ ನಡ್ಸ್ಕೋಬೇಕು ಅನ್ನೋದು ಅದ್ರ ಪ್ರಕಾರ ನಡ್ಸ್ಕೊಂಡು ಹೋಗಬೇಕು. ಈ ಥರ ಒಂದು ಸ್ವೇಚ್ಛೆಯಾಗಿ ಇರತಕ್ಕಂಥ ಅವಕಾಶ ಅಲ್ಲಿ ಇರೋದಿಲ್ಲ ಅಂತ ನನ್ನ ಅಭಿಪ್ರಾಯ.
ಸೊ ಇದಿಷ್ಟು ಕೂಡ ನಿವೃತ್ತ SP Sheshan ರವರ ಮಾತು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ರಾಜಪ್ಪಾಜಿ ನಾಯಕ್, TV9 Bengaluru.